ಲೋ ಪ್ರೊಫೈಲ್ ಮಾಡ್ಬೇಕು ಅಂದರೆ ಅಲ್ಲಿ ಯಾರು ಯಾರಿಗೋ ಮುಂದೆ ಕಾನೂನು ಜನ ಸಾಮಾರ್ಗ ಒಂದು ಕಾನೂನು ಎಮ್ ಬಿ ಪಾಟ್ರಿಗ್ ಒಂದು ಕಾನೂನು ಬಾರಿ ಸಹ ಈ ಥರ ಮಾಡ್ಕೊಂಡು ಅದನ್ನು ಇದು ಮಾಡೋಕ್ಕಾಗಲ್ಲ ಜಗತ್ತಿನಾದಂಥ ಈ ಕ್ರೈಮ್ಗಳು ಇಡೀತವೆ ನಡೆದಾಗ ನಾವು ಅದನ್ನ ತನಿಖೆಯನ್ನು ನಿಷ್ಠಾಪ ಮಾಡಬೇಕು ಕಠಿಣ ಕ್ರಮ ಕೈಕೊಳ್ಬೇಕು ತಪ್ಪಿಸ್ತ್ರ ಮೇಲೆ ತಪ್ಪಿಸ್ತಿರ್ದಿದ್ರೆ ಕೋರ್ಟ್ ನಿರ್ಣಯ ಮಾಡ್ತದೆ ಈಗ ಕೇಸಲ್ಲಿ ಕೂಡ ತಪ್ಪಿ ಅವ್ರು ತಪ್ಪಿಸ್ತಾರಾಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ ಅವ್ರು ತಪ್ಪಿಸ್ತಿರ್ಲಿಕ್ಕೆ ಅವ್ರಿಗೆ ದೋಷ ಆಗಿ ಬರ್ತದೆ ಇವರಿಗೆ ಏನು ಅವರು ಕೇಂದ್ರ ಕೈಗಾರ ಸಚಿವರಾಗಿದ್ದಾರೆ ರಾಜ್ಯಕ್ಕೆ ಹೆಚ್ಚಿನ ಒಂದು ನಿರೀಕ್ಷೆ ಮಾತಾಡ್ತೀವಿ ನಾವು ಚರ್ಚೆ ಮಾಡಿ ಕೇಂದ್ರದಿಂದ ಏನೇನು ಸಹಾಯ ತಗೊಳಕ್ಕೆ ಆಗ್ತದೆ ಅದು ಮಾಡ್ತೀವಿ ವಿಶೇಷವಾಗಿ ಸೆಮಿ ಕಂಡಕ್ಟರ್ ವಲಯದಲ್ಲಿ ನಾನು ಅವ್ರಿಗೆ ಹೆಚ್ಚಿಗೆ ಯಾಕಂದ್ರೆ ಫ್ಯೂಚರ್ ಈಗ ಸೆಮಿ ಕಂಡಕ್ಟರ್ ಅದಕ್ಕೆ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅವರು ಅದಕ್ಕೆ ಸಹಾಯವನ್ನು ಮಾಡಬೇಕು ಆ ಒಂದು ವಿಚಾರ ಮತ್ತು ಇನ್ನೊಂದು ವಿಚಾರ ಏನಂದಿದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಚರ್ಚೆ ಮಾಡಿ ಅನ್ಲಿಸ್ಟ್ ಲಿಸ್ಟ್ ಮಾಡಿ ಅವ್ರು ಕುಮಾರಸ್ವಾಮಿ ಅವರಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತೀವಿ ಅವರು ಸಹಕಾರ ಮಾಡ್ತಾರೆ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಸರ್ ಸಿಟಿ ಯೋಗೇಶ್ವರ ನಿಶ್ಚಿತವಾಗಿ ಬಿಟ್ಟಾಗ್ತೀನಿ ನಾನು ಮನೆ ಫೋನಲ್ಲೂ ಕೂಡ ಮಾತಾಡಿದ್ರು ಎಲ್ಲ ಶೋಭಾ ಕರಂದ್ಲಾಜ್ ಅವರು ಅವರು ಎಮ್ ಎಸ್ ಎಮ್ ಇ ಸಚಿವರು ಸೋಮಣ್ಣವ್ರ ಜೊತೆ ಮಾತಾಡಿದ್ದೀನಿ ಕುಮಾರಸ್ವಾಮಿ ಅವ್ರ ಜೊತೆ